ವಿಶ್ವದೆಲ್ಲೆಡೆ ಇರುವ ಕನ್ನಡದ ಹೂಮನಸ್ಸುಗಳಿಗೆ Amogham ಚಾನೆಲ್ನ ಪರವಾಗಿ ಸುಸ್ವಾಗತ. ಇಂದಿನ ಎಪಿಸೋಡ್ನಲ್ಲಿ ನಮ್ಮ ಜೊತೆ ಸುಪ್ರೀತಾ ಅವರು ಬಂದಿದ್ದಾರೆ. ಅವರು ಯೋಗದ ಬಗ್ಗೆ ಇವತ್ತೇನ್ ಹೇಳ್ಕೊಡ್ತಾರೆ ನೋಡೋಣ. ನಮಸ್ತೆ ಸುಪ್ರೀತಾ.
ನಮಸ್ತೆ ಅಕ್ಕ.
ಇವತ್ತಿನ ಎಪಿಸೋಡ್ ಅಲ್ಲಿ ನಮ್ಮ ವೀಕ್ಷಕರ ಜೊತೆ ನೀವು ಯಾವ ವಿಷಯನ ಹೇಳ್ತೀರಾ?
ಆ ಇವತ್ತು ನಾನು bramari ಮತ್ತೆ kapalabathi ಬಗ್ಗೆ ನನಗೇನಿದೆ ನನಗೇನ್ ತಿಳಿದಿದೆ ಅದ್ರ ಬಗ್ಗೆ ತಿಳಿಸ್ಕೊಳ್ಳೋಣ ಅಂತ ಇದ್ದೀನಿ. ಆ ಸೊ ಮೊದ್ಲಿಗೆ ನಾನು ಕಪಾಲಭಾತಿಯಿಂದ ಶುರು ಮಾಡ್ತೀನಿ. ಆ kapalabathi ಅನ್ನೋದು ನಾವು ಸಾಮಾನ್ಯ bramari ಮತ್ತೆ kapalabathi ಎರಡನ್ನೂ ನಾವೇನಂತ ಕನ್ಸಿಡರ್ ಮಾಡ್ತೀವಿ ಅಂದ್ರೆ ಅದೊಂದು pranayama ಅಂತ ಕನ್ಸಿಡರ್ ಮಾಡ್ತೀವಿ. ಅದು pranayama ಅನ್ನೋದು ಸತ್ಯ, ಅದ್ರದ್ದು ಒಂದ್ ಸ್ವಲ್ಪ ಡೆಪ್ತ್ ಅಂತ ಯೋಗದಲ್ಲಿ ನೋಡಿದ್ರೆ, ಮೊದ್ಲಿಗೆ kapalabathi ಅನ್ನೋದು ಒಂದು ಕ್ರಿಯೆ. ಆ ಸಾಮಾನ್ಯವಾಗಿ ಹಠಯೋಗದ ಪ್ರಕಾರ ಷಟ್ಕರ್ಮ ಅಂತ ಬರುತ್ತೆ. ಈ ಷಟ್ಕರ್ಮದಲ್ಲಿ ಆರು ರೀತಿ ಕ್ಲೆನ್ಸಿಂಗ್ ಟೆಕ್ನಿಕ್ಸ್ ನ ನಮ್ ಬಾಡಿ ಸಲುವಾಗಿ ಅವ್ರು ಹೇಳ್ತಾರೆ. ಆ ಆರು ಕ್ಲೆನ್ಸಿಂಗ್ ಟೆಕ್ನಿಕ್ಸ್ ಅಲ್ಲಿ ಒಂದು kapalabathi. ಯಾವ್ದದು ಆರು ಆ ಕ್ರಿಯೆಗಳು ಅಂತ ನೀವು ಕೇಳಿದ್ರೆ ಅದು ನೇತಿ, ನೌಲಿ, ದೌತಿ, ಬಸ್ತಿ, ಆ kapalabathi ಮತ್ತೆ ತ್ರಾಟಕ ಅಂತ ಹೇಳಿ. ಆ ತ್ರಾಟಕ ಅನ್ನೋದು ಕಣ್ಣಿಗೆ ಬೇಕಾದಿದ್ದು, ಹಾಗೆ ನೇತಿ, ನೌಲಿ ಎಲ್ಲ ಇವೆಲ್ಲ ಕ್ಲೆನ್ಸಿಂಗ್ ಟೆಕ್ನಿಕ್ಸೆ. ಅದರಲ್ಲಿ ಒಂದಾಗಿರುವಂತದ್ದು kapalabathi. ಆ ಕಪಾಲಭಾತಿನ ಅದನ್ನ ಒಂದು ಕ್ರಿಯಾ ಅಂತ ಯಾಕೆ ತಗೊಂಡಿದ್ದಾರೆ ಅಂತಂದ್ರೆ it cleanses, it detoxifies. So ಈ ಷಟ್ಕರ್ಮ ಅಂತ ಏನ್ ಹೇಳ್ದೆ ಅದೆಲ್ಲ ದೇಹನ ಕ್ಲೀನ್ ಮಾಡೋದಕ್ಕೆ ಅಂತ ಹೇಳಿರುವಂತ ಪ್ರೊಸೆಸ್, ಅದ್ರಲ್ಲಿ ಒಂದು kapalabathi. ಸೊ ಅದನ್ನ ನಾವು ತಗೊಂಡಾಗ ಅದ್ ಏನ್ ಕ್ಲೀನ್ ಮಾಡುತ್ತೆ ಅಂತ ಅಂದ್ರೆ ಫ್ರಮ್ the coccyx, ನಿಮ್ ಟೇಲ್ ಬೋನ್ ಇಂದ ಹಿಡಿದು ನತ್ತಿಯ ತನಕ, ಎಸ್ಪೆಷಲಿ ತಲೆಯ ಭಾಗವನ್ನ ಅದು ಕ್ಲೆನ್ಸಿಂಗ್ ಟೆಕ್ನಿಕ್ ಹೆಲ್ಪ್ ಆಗುವಂತ ಒಂದು ಕ್ರಿಯೆನ ನಾವು kapalabathi ಅಂತ ಆ ಕರಿತೀವಿ.
ಈ kapalabathi ಎಲ್ಲರೂ ಮಾಡ್ಬೋದಾ ಅಥವಾ ಈ ಈ ತರದವ್ರು ಮಾಡ್ಬಾರ್ದು, ವಯಸ್ಸಿನವ್ರು ಮಾಡ್ಬಾರ್ದು, ಆತರ ಏನಾದ್ರು ಕೆಲವು ರೆಸ್ಟ್ರಿಕ್ಷನ್ಸ್ ಏನಾದ್ರು ಇದೆಯಾ?
ಹ್ಮ್ ಗುಡ್ ಕ್ವೆಶನ್ ಅಕ್ಕ. kapalabathi ಸಾಮಾನ್ಯ ಹದ್ನಾರು ವರ್ಷದಿಂದ ಮೇಲ್ಪಟ್ಟ ಮಕ್ಕಳಿಗಾದ್ರೆ ಅದು ಉತ್ತಮ ಅನ್ನೋದು ನನ್ನ ಭಾವನೆ. ಯಾಕೆ ಅಂತ ಅಂದ್ರೆ ಆ ಅದೇ ಆ ಹೋದ ಎಪಿಸೋಡ್ ಅಲ್ಲಿ ನಾನು ಹೇಳ್ದಂಗೆ ಅವ್ರಿಗೆ ಅದ್ರ ಬಗ್ಗೆ ಕಂಟ್ರೋಲ್ ಇರಲ್ಲ, ಬ್ರೆತ್ ಕಂಟ್ರೋಲ್ ಅನ್ನೋದು ಜಾಸ್ತಿ ಇರಲ್ಲ. ಸೊ ಹಾಗಾಗಿ ಹದ್ನಾರು ವರ್ಷದ ಮೇಲ್ಪಟ್ಟವರು ಇದನ್ನ ಮಾಡಿದ್ರೆ ಸೂಕ್ತ. ಆ ಬ್ರೀದಿಂಗ್ ಬಗ್ಗೆ ಸ್ವಲ್ಪ ಅವಾಗ ಅವ್ರಿಗೆ ತಿಳುವಳಿಕೆ ಅನ್ನೋದು ಬಂದಿರ್ಬೇಕು, ಆ ತರದವ್ರು ಮಾಡಿದ್ರೆ ಅದು ಇನ್ನ ಉತ್ತಮ.
ಯಾವ್ದಾದ್ರು ಒಂದು ಕಾಯಿಲೆ ಇರೋರು kapalabathi ಮಾಡಬಾರ್ದಾ? ಆತರ ಏನಾದ್ರು ಇದ್ರೆ ಹೇಳಿ.
ಖಂಡಿತ ಅಕ್ಕ, ನಾನ್ ಆಗ್ಲೇ ಹೇಳ್ದಾಗೆ ಆ ಹಾರ್ಟ್ ರಿಲೇಟೆಡ್ ಯಾವುದೇ ಪ್ರಾಬ್ಲಮ್ ಇತ್ತು ಅಂದ್ರೂ ಮಾಡಬಾರ್ದು. ಹರಿಣ್ಯ, ಎಸ್ಪೆಷಲಿ ಹರ್ನಿಯ ಇರೋರು ಅದನ್ನ ಮಾಡಬಾರ್ದು.
ಹ್ಮ್
ಅಥವಾ ಇಯರ್ ರಿಲೇಟೆಡ್ ಅಥವಾ ಐಸ್ ರಿಲೇಟೆಡ್ ಸಮಸ್ಯೆ ಇದ್ದವರು ಅದನ್ನ ಮಾಡಬಾರ್ದು. ಆಮೇಲೆ ತಲೆ ಏನಾದ್ರೂ ಆಪರೇಷನ್, ನತ್ತಿಯ ಭಾಗದಲ್ಲಿ ಏನಾದ್ರು ಆಪರೇಷನ್ ಅಥವಾ ಸರ್ಜರಿ ಆದವರು ಅದನ್ನ ಮಾಡಬಾರ್ದು. ಸೊ ಈ ತರ ತುಂಬಾ ಪ್ರಿಕಾಷನ್ ಇದೆ. kapalabathi ಅಂದ್ರೆ ಅದೊಂದು ಕ್ರಿಯೆ ಅಂತ ನಾನು ಆಗ್ಲೇ ಹೇಳ್ದಂಗೆ, ಅದು ನಾವು ಕಾನ್ಶಿಯಸ್ ಆಗಿ ಅಥವಾ ನಮ್ಮ ಇದಕ್ಕೆ ಸೂಟ್ ಆಗುತ್ತೋ ಇಲ್ವೋ ಅಂತ ನೋಡ್ದೆ ಮಾಡಿದ್ರೆ, ಆ ನೋಡಿ ಮಾಡಿದ್ರೆ ತುಂಬಾ ಉತ್ತಮ.
ನೋಡ್ಕೊಂಡು ಹ್ಮ್.
ನೋಡ್ದೆ ಮಾಡಿದ್ರೆ ಅದ್ ಅದ್ರಲ್ಲಿ ಮತ್ತೆ ಬೇರೆ ತರದ ರಿಸಲ್ಟ್ ಬರುತ್ತೆ. ಸೊ ಹಾಗಾಗಿ ಕಪಾಲಭಾತಿಯನ್ನ ಸ್ವಲ್ಪ ಸೂಕ್ಷ್ಮವಾಗಿ ಕನ್ಸಿಡರ್ ಮಾಡ್ಬೇಕು ಅನ್ನೋದು ನನ್ನ ಅಭಿಪ್ರಾಯ. ಆ ಈ ಕಪಾಲಭಾತಿಯಿಂದ ಬೆನಿಫಿಟ್ಸ್ ಅಂದ್ರೆ it's it has got vast benefits. ಒಂದು ಎರಡು ಹಾಗೆ ಇದ್ ಮಾಡೋದಕ್ಕಾಗಲ್ಲ. ಆ ಅದು ನಮ್ಮ ಸ್ಪಿರಿಚುವಲ್ ಆಸ್ಪೆಕ್ಟ್ ಅಲ್ಲಿ ನೋಡಿದ್ರೆ ಚಕ್ರಾಸ್ ನ ಡೆವಲಪ್ ಮಾಡೋದ್ರಿಂದ ಹಿಡಿದು ಹೆಲ್ತ್ ಆಸ್ಪೆಕ್ಟ್ ನ ಕನ್ಸಿಡರ್ ಮಾಡಿದ್ರೆ ನಮ್ ಡೈಜೆಷನ್ ಇಂಪ್ರೂವ್ಮೆಂಟ್ ಇರ್ಬೋದು, ನಮ್ಮ ಬ್ರೀದಿಂಗ್ ನ ಸರಿ ಮಾಡೋದಿರ್ಬೋದು, ಆ ತುಂಬಾನೇ ವಾಸ್ಟ್ ಬೆನಿಫಿಟ್ಸ್ ಇದರಿಂದ ನಾವು ಪಡ್ಕೋತೀವಿ. ಎಸ್ಪೆಷಲಿ ಫ್ಯಾಟಿಗೆ ಅಂತ ಅಂದ್ರೆ ಇದೊಂದು ಕ್ರಿಯೆ ಆ ತುಂಬಾ ಹೆಚ್ಚಾಗಿ ನಡೆಯುತ್ತೆ. ಆಮೇಲೆ ಇದ್ರಲ್ಲಿ ಎಲ್ಲೂ ತುಂಬಾ ತೊಂದರೆ ತಗೊಂಡು ಮಾಡುವಂತ ಇದು ಕ್ರಿಯೆ ಅಲ್ಲ. ನಾನು ಸಾಮಾನ್ಯವಾಗಿ kapalabathi ಅಂತ ಅಂದ್ರೆ ಅದು ಒಂದು kind of box type of breathing. ಈಗೆಲ್ಲ ತುಂಬಾ ಮಾಡಿಫಿಕೇಶನ್ ಆಗಿದೆ ಬ್ರೀದಿಂಗ್ ಅಲ್ಲಿ. ಸೊ ಅದ್ರಲ್ಲಿ ಆ ಅದನ್ನ ಅಳವಡಿಸ್ಕೊಳ್ಳೇಬೇಕಾದ ಹೇಗೆ ಅನ್ನೋದು ನಿಮ್ದೇನಾದ್ರು ಪ್ರಶ್ನೆ ಇತ್ತು ಅಂತಂದ್ರೆ ನಾನು ಅದನ್ನ ಅದ್ರದ್ದು ಒಂದು ಸಣ್ಣದಾಗಿ ನಾನು ಡೆಮೋ ಕೊಟ್ಟು ನಿಮ್ಗೆ ತೋರಿಸ್ತೀನಿ.
ಯೋಗ ಗುರುವಾದ ಪತಂಜಲಿಯನ್ನ ನೆನೆಸ್ತಾ ಅವರಿಗೆ ನಮಸ್ಕರಿಸ್ತಾ, ನಾನಾಗಲೇ ಹೇಳಿದ ಹಾಗೆ kapalabathi ಬಗ್ಗೆ ನಾನು ತೋರಿಸ್ಕೊಡ್ತೀನಿ. ಯಾರು ಗುರುಗಳ ಮುಂದೆ ಅಥವಾ ಟ್ರೆ ಇನ್ಸ್ಟ್ರಕ್ಟರ್ ಮುಂದೆನೇ ಇದನ್ನು ಮಾಡಿ ಅನ್ನೋದು ನನ್ನ ರಿಕ್ವೆಸ್ಟು. ಮೊದಲಿಗೆ ನೀವು ಯಾವುದಾದ್ರೂ ಮುದ್ರೆಯನ್ನು, ಇದು ಚಿನ್ ಮುದ್ರೆ ಅಂತ ಕರೀತಾರೆ, ಈ ಮುದ್ರೆಯನ್ನು ಕೈಯಲ್ಲಿ ಇಟ್ಕೊಂಡು ಉಸಿರು ಕಡೆ ನಿಮ್ಮ ಗಮನ ಇರಲಿ, ಹೇಗೆ ಉಸಿರಾಡ್ತಿದ್ದೀರಾ ಅನ್ನೋದ್ರ ಕಡೆ ನಿಮ್ಮ ಗಮನ ಇರಲಿ. ಆ ಉಸಿರಾಟದ ಮೇಲೆ ನಿಮ್ಮ ಗಮನ ಆಳವಾಗ್ತಾ ಹೋಗಲಿ. ಇದೇ ಉಸಿರಾಟದ ಆಳದೊಂದಿಗೆ ನೀವಿಲ್ಲಿ ಇನ್ನೇನೂ ಮಾಡಲ್ಲ, ಅದನ್ನು ರ್ಯಾಪಿಡ್ ಮಾಡ್ತಾ ಹೋಗ್ತೀರಾ. ಅಂದರೆ ನೀವು ಉಸಿರು ತಗೊಂಡಾಗ ಹೊಟ್ಟೆ ಅಂದರೆ ನಾಭಿ ತನಕ ಉಸಿರು ಹೋಗ್ತಾ ಇರುತ್ತೆ, ಹೊರಗೆ ಬಿಡ್ ಹೊರಗಡೆ ಬಿಟ್ಟಾಗ ನಾಭಿ ಒಳಗಡೆ ಹೋಗ್ತಾ ಇರುತ್ತೆ. ಇದನ್ನೇ ಫ್ಲ ಈ ಫ್ಲ್ಯಾಪಿಂಗ್ನೇ ಸ್ವಲ್ಪ ವೇಗವಾಗಿ ಇದನ್ನ ಒಂದು ಸ್ವಲ್ಪ ಎಷ್ಟಾಗುತ್ತೆ ಅಷ್ಟು ಜೋರಾಗಿ ಟ್ಯಾಪ್ ಮಾಡೋದು ಅಥವಾ ಸ್ಪೈಕ್ ಮಾಡ್ತಾ ಹೋಗ್ತೀರಾ.
ಉಸಿರಾಟವನ್ನು ಮತ್ತೆ ಸಹಜ ಸ್ಥಿತಿಗೆ ತೆಗೆದುಕೊಂಡು ಬಂದು ನಂತರ ನಿಧಾನವಾಗಿ ಕಣ್ಬಿಡಿ. ಸೊ ಕಪಾಲಭಾತಿಯಲ್ಲಿ ನೀವು ಉಸಿರಾಟ ಪ್ರಕ್ರಿಯೆ ಏನಾಗ್ತಾ ಇರುತ್ತೆ ಅದು ನಾರ್ಮಲಾಗಿ ಅದೇ ಆಗ್ತಾ ಇರುತ್ತೆ. ಸೊ ಈಗ ಹೀಗೆ ಒಂದು ರ್ಯಾಪಿಡ್ ಆಗಿ ಬ್ರೀದ್ ಮಾಡೋದ್ರಿಂದ ಆ ಬ್ರೀದಿಂಗು ನಾಭಿಯಿಂದ ನೆತ್ತಿಯ ತನಕ, ಕಪಾಲ ಅಂದರೆ ನೆತ್ತಿಯ ಭಾಗ, ಅಂದರೆ ಪೂರ್ತಿ ಸ್ಕಲ್ ರೀಜನ್ ಅಂತ ಹೇಳ್ಬೋದು. ಸೊ ನಾಭಿಯಿಂದ ಅಲ್ಲಿ ತನಕ ಒಂದು ಕ್ಲೆನ್ಸಿಂಗ್ ಪ್ರೊಸೆಸ್ಸು, ಕ್ಲೆನ್ಸಿಂಗ್ ಟೆಕ್ನಿಕ್ ಆಗೋದನ್ನು kapalabathi ಅಂತ ಕರಿತೀವಿ. ಇದನ್ನ ಗುರುಮುಖೇನ ಕಲ್ತ್ರೇನೆ ಎಫೆಕ್ಟಿವ್ ಆಗಿರುತ್ತೆ. ಯಾಕಂದ್ರೆ ಕೆಲವರು ಥೊರಾಸಿಕ್ ಬ್ರೀದಿಂಗ್ ಮಾಡಿದಾಗ ಅಂತ ಬರೀ ಥೊರಾಸಿಕಲ್ಲೇ ಮಾಡ್ತಿರ್ತಾರೆ ಒಂದು, ಆಮೇಲೆ ಎಲ್ಲೂ ಗಂಟ್ಲನ್ನ ಕಾಂಪ್ರೆಸ್ ಮಾಡೋ ಅವಶ್ಯಕತೆ ಇದರಲ್ಲಿಲ್ಲ. ಕೆಲವರು ತುಂಬ ಜೋರ್ ಜೋರಾಗಿ ಸೌಂಡ್ ಮಾಡಿ ಅದೆಲ್ಲ ಇದರಲ್ಲಿ ನನಗನ್ಸೋ ಪ್ರಕಾರ ರಿಕ್ವೈರ್ಡ್ ಅಲ್ಲ. ಆ್ಯಂಡ್ ಇಲ್ಲಿ ತುಂಬ ಈಗ ಭುಜನ ಅಗಲ ಅಥವಾ ಹಿಂಗೆ ಹಿಗ್ಸಿ ಕುಗ್ಸಿ ಎಲ್ಲ ಮಾಡಿ ಮಾಡುವಂಥ ಪ್ರೊಸೆಸ್ಸು ಅಲ್ಲ. ಇದರಲ್ಲಿ ಏನಂದರೆ ನೀವು ಉಸಿರಾಟ ಮಾಡೋ ಪ್ರಕ್ರಿಯೆನ ಕಾನ್ಷಿಯಸ್ ಆಗಿ ಮಾಡ್ತೀರಾ, ಅದನ್ನು ರ್ಯಾಪಿಡ್ ಆಗಿ ಮಾಡ್ತೀರಾ. ಸೊ that ನಿಮ್ಮ ನಾಭಿ ಅಥವಾ ಕಾಕೆಕ್ಸಿ ಅಂತ ಏನು ಕರಿತೀವಿ ಅಲ್ಲಿಂದನೂ ನತ್ತಿಯ ತನಕ ಆ ನಾಡಿಗಳಲ್ಲಿ ಸರಾಗವಾಗಿ ವೇಗವಾಗಿ ಉಸಿರು ಹೋಗಿ, ಈಗ ನಾವು ಹೇಗೆ ಬ್ಲಾಕೇಜಸ್ನ ನಾವು ಕ್ಲಿಯರ್ ಮಾಡೋದಕ್ಕೆ ವ್ಯಾಕ್ಯೂಮ್ನ ಅಪ್ಲೈ ಮಾಡ್ತೀವಿ, ಸೊ ಆ ಥರ ನಾಡಿಗಳಲ್ಲಿ ಇದೊಂಥರ ವ್ಯಾಕ್ಯೂಮ್ ಥರ ಕ್ಲೀನ್ ಆಗು ಆಗಲಿ ಅನ್ನೋ ಒಂದು ಕಾರಣಕ್ಕೆ ಈ ಕ್ರಿಯೆನ ಇನ್ಕ್ಲೂಡ್ ಮಾಡಿರೋದು.
ಆ, ಸುಪ್ರೀತಾ, ಇದುವರೆಗೂ ನೀವು kapalabathi ಬಗ್ಗೆ ತುಂಬಾ ವಿಷಯಗಳನ್ನ ಹೇಳಿದ್ರಿ, ಮತ್ತೆ kapalabathi ಹೇಗ್ ಮಾಡೋದು ಎಲ್ಲ ತೋರಿಸಿದ್ರಿ. ಈಗ bramari ಅಂತ ತೋರಿಸ್ತೀನಿ ಅಂತ ಹೇಳಿದ್ರಿ. bramari ಅಂದ್ರೆ, bramari pranayama ಅಂದ್ರೆ ಏನು? ಇದಕ್ಕೂ ಏನಾದ್ರು ಈ ವಯಸ್ಸಿನವ್ರು ಮಾಡ್ಬಾರ್ದು, ಈ ತರ ಈ ಕಾಯಿಲೆ ಇರೋರು ಮಾಡ್ಬಾರ್ದು ಅಂತ ಏನಾದ್ರು ರಿಸ್ಟ್ರಿಕ್ಷನ್ ಇದೆಯಾ? ಮತ್ತೆ ಈ ಆ ಭ್ರಾಮರಿದು ಯಾರಿಗೆ ಉಪಯೋಗ, ಯಾರಿಗೆಲ್ಲ ಉಪಯೋಗ, ಯಾವ ತರ ಉಪಯೋಗ ಹೇಳಿ.
ಖಂಡಿತ ಅಕ್ಕ. ಆ bramari ಅಗೇನ್ ಇದುವೇ pranayama ಅಂತ ನಾವು ಜನರಲಿ ಕರಿತೀವಿ, ಆದ್ರೆ ಇದು ನಾದಾನುಸಂಧಾನ ಅನ್ನೋ ಒಂದು ಬ್ರಾಂಚ್ ಕೆಳಗಡೆ ಬರುತ್ತೆ ಯೋಗದಲ್ಲಿ. ನಾದಾನುಸಂಧಾನ ಅಂದ್ರೆ ನಾದದ ಮೇಲೆ ನಾವು ಅದ್ರ ಜೊತೆ ಮಾಡೋ ಅನುಸಂಧಾನ ಅಂತ ಒಂದ್ ಕಡೆ ತಗೊಂಡ್ರೆ, ಅಥವಾ ಅದ್ರ ಬಗ್ಗೆ ಏಮ್ ಮಾಡೋದು ಅಂತ ಸಾಮಾನ್ಯವಾಗಿ ನಾವು ಹೇಳ್ತೀವಿ ಯೋಗದಲ್ಲಿ. ಸೊ ಏನಿದು ನಾದಾನುಸಂಧಾನ ಅಂತ ಅಂದ್ರೆ, ಯೂನಿವರ್ಸ್ ಅಲ್ಲಿ ಒಂದ್ ಸೌಂಡ್ ಇರುತ್ತೆ, ಎತ್ತ ಪಿಂಡಾಂಡೆ ತತ್ ಬ್ರಹ್ಮಾಂಡೆ ಅಂತ. ನಮ್ಮೊಳಗೂ ಆ ಸೌಂಡ್ ಜನರೇಟ್ ಆಗತ್ತೆ. ಅದು ಯಾವಾಗ ಜನರೇಟ್ ಆಗತ್ತೆ ಅಂದ್ರೆ, ನಮ್ಮ ಪಂಚೇಂದ್ರಿಯಗಳನ್ನ ನಾವು ಒಳಮುಖವಾಗಿರಿಸಿ ಆ ಓಂಕಾರದ ಆ ತುತ್ತ ತುದಿ ಅಂತ ಅಂದ್ರೆ ಅದು ಮಕಾರ, ಆ ಉ ಮ ಸೇರಿದ್ರೆ ಅದು ಮಕಾರ.
ಸೊ ಅಲ್ಲಿಂದ ನಾವು ಮಕಾರನ ಶುರು ಮಾಡಿದ್ರೆ ಆ ಅದನ್ನ ಬ್ರಾಹ್ಮರಿ ಅಂತ ನಾವು ಕರಿತೀವಿ. ಆ ಮಕಾರವನ್ನ ನಾವು ನಮ್ ಒಳಗಡೆನೆ ಆ ಧ್ಯಾನಿಸ್ತಾ, ನಾವು ಒಳಗಡೆನೆ ಆ ಮಕಾರವನ್ನ ಜನರೇಟ್ ಮಾಡ್ತಾ ಅದ್ರ ಬಗ್ಗೆ ಕಾನ್ಶಿಯಸ್ ಆಗಿ ಇರೋದನ್ನ ನಾವು ಬ್ರಾಹ್ಮರಿ ಅಂತ ಕರಿತೀವಿ. ಸೊ ಹೇಗೆ ಮಾಡೋದು ಅಂತ ಅಂದ್ರೆ,
ಬ್ರಾಹ್ಮರಿಯಲ್ಲಿ ನಾನಾಗಲೇ ಅದ್ರ ಬಗ್ಗೆ ವಿಶ್ಲೇಷಣೆ ಕೊಟ್ಟಿದ್ದೆ. ಈಗ ಕ್ರಿಯೆಯನ್ನು ತೋರಿಸ್ತೀನಿ. ಐದು ಬೆರಳುಗಳು. ಇದು ಕಿರುಬೆರಳೇನು ರೆಪ್ರೆಸೆಂಟ್ ಮಾಡುತ್ತೆ, ನಾಲಿಗೆ ನ ರೆಪ್ರೆಸೆಂಟ್ ಮಾಡುತ್ತೆ. ನಾಲಿಗೆ ಹತ್ರ ನಾವು ಇದನ್ನ ಇಟ್ಟಿದ್ದೀವಿ. ಆಮೇಲೆ ಇನ್ನೊಂದು ಮೂಗು, ಉಂಗುರದ ಬೆರಳು, ರಿಂಗ್ ಫಿಂಗರ್ ಮೂಗಿನ ಹತ್ರ ಬರುತ್ತೆ. ಮಧ್ಯದ ಬೆರಳು ಕಣ್ಣಿನ ಮೇಲ್ಗಡೆ ನಿಧಾನವಾಗಿ ನಾವು ಮುಚ್ತೀವಿ. ತೋರು ಬೆರಳೇನಿದೆ ಅದು ಹುಬ್ಬಿನ ಮೇಲ್ಭಾಗದ ಚರ್ಮ, ಹುಬ್ಬು ಮೇಲೆ ಇಡಬಾರ್ದು ಅದನ್ನ, ಹುಬ್ಬಿನ ಮೇಲ್ಭಾಗದ ಚರ್ಮ. ಇವಾಗ ನಾಲ್ಕು ಬೆರಳು ನಾಲ್ಕು ಸೆನ್ಸ್ ಆರ್ಗನ್ನ ಆಲ್ರೆಡಿ ಇಂಡಿಕೇಟ್ ಮಾಡ್ತಾ ಇದೆ. ಅಂದ್ರೆ ಪಂಚೇಂದ್ರಿಯಗಳಲ್ಲಿ ನಾಲ್ಕನ್ನ ನಾವು ತಲುಪಿದೀವಿ. ಒಂದು ನಾಲಿಗೆಯನ್ನ ನಾವು ಅಬ್ಸರ್ವೇಷನ್ ಅಂದ್ರೆ ಅದರ ಹತ್ರ ತಗೊಂಡು ಹೋಗಿ ಕಿರುಬೆರಳು, ಮೂಗು ನೋಸಸ್ ಸೆನ್ಸ್ ಆರ್ಗನ್ ಅಥವಾ ಪಂಚೇಂದ್ರಿಯದಲ್ಲಿ ಒಂದು. ಸೊ ಮೂಗಿನ ಹತ್ರ ಉಂಗುರದ ಬೆರಳು, ಕಣ್ಣಿನ ಮೇಲೆ ಮಧ್ಯದ ಬೆರಳು, ಆಮೇಲೆ ತೋರು ಬೆರಳೇನಿದೆ ಅದು ಚರ್ಮವನ್ನ ಮುಟ್ತಾ ಇದೆ. ಹೆಬ್ಬೆರಳು ಕಿವಿ, ಇದನ್ನ ಸಂಪೂರ್ಣವಾಗಿ ಕಿವಿಯನ್ನ ಮುಚ್ಚಿ ಉಸಿರು ತಗೊಂಡು ಎರಡೂ ಕಿವಿಯನ್ನ ಈ ಹೊರಗಡೆ external part of the ear ಏನಿದೆ ಅದನ್ನ ಕಂಪ್ಲೀಟ್ ಆಗಿ ಮುಚ್ಚಿ ಉಸಿರು ತಗೊಂಡು ಹ್ಮ್ ಅಂತ ಮಕಾರ ಹೇಳಬೇಕು. ಹೀಗೆ ಹೇಳ್ತಾ ನಮ್ಮ ಒಳಗಡೆ ಆಗುವಂಥ ವೈಬ್ರೇಷನ್ ಅದನ್ನು ಗಮನಿಸ್ತಾ ಹೋಗಬೇಕು. ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಉಸಿರು ತಗೊಂಡು ಎಷ್ಟಾಗುತ್ತೆ ಅಷ್ಟು ಅಷ್ಟು ಸ್ಟ್ರೆಚ್ ಮಾಡಿ ಅಲ್ಲಿ ಆಗುವಂಥ ವೈಬ್ರೇಷನ್ ಕಡೆ ನಮ್ಮ ಸಂಪೂರ್ಣವಾದ ಗಮನ ಇಟ್ಟು ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿ ನಾವು ಈ ಒಂದು ಪ್ರಕ್ರಿಯೆಯನ್ನು ಮಾಡ್ತಾ ಹೋಗಬೇಕು. ನೀವು ಕೈಯನ್ನು ಉಜ್ಜಿ ಮುಖದ ಮೇಲೆ ಕೈ ಆಡಿಸಿ ನಿಧಾನಕ್ಕೆ ಕರದಲ್ಲೇ ಕೈ ತೆಗಿಬೋದು.
ಈ ಒಂದು ಪ್ರಕ್ರಿಯೆನೇ ನಾವು bramari ಅಂತ ಕರಿತೀವಿ.
ಸೊ ಹೀಗೆ ಆ, ಐದು ಸೆನ್ಸ್ ಆರ್ಗನ್ಸ್ ಮೇಲೆ ನಾವು ಅದ್ ಅದಕ್ಕೆ ಸೂಚನೆ ಕೊಡ್ತಾ, ನೀನು ಒಳಮುಖವಾಗು ಅಂತ ಹೇಳಿ ಅದಕ್ಕೆ ಹೇಳ್ತಾ, ಸೊ ಒಳಗೆ ನಮ್ಮ ನಾದ ಏನು ಸ್ವರ ರೂಪ ಅಥವಾ ನಾದ ರೂಪದಲ್ಲಿ ಅದು ಬರುತ್ತೆ. ಅಂದ್ರೆ ದುಂಬಿಯ ಝೇಂಕಾರ ರೂಪ, ಮಕಾರ ರೂಪ ಅಂತ ಹೇಳ್ತಾರೆ. ಸೊ ಅದನ್ನ ನಾವು ಧ್ಯಾನಿಸ್ತಾ ಮಾಡುವಂತದ್ದೇ bramari. ಮತ್ತೆ ಇದಕ್ಕೆ ಯಾವುದೇ ಏಜ್ ರಿಸ್ಟ್ರಿಕ್ಷನ್ ಇಲ್ಲ. ಚಿಕ್ಕ ಮಗುಗೂ ಅದು ಕೂತು ಮಾಡುತ್ತೆ ಅಂತ ಅಂದ್ರೆ ಖಂಡಿತ ನಾವು ಅದನ್ನ ಚಿಕ್ಕ ಮಗುಗೂ ಮಾಡಿಸ್ಬೋದು. ಅದು actually good, it activates brain waves ನ ಅದು ಆಕ್ಟಿವೇಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಅಂಡ್ ಸ್ಟ್ರೆಸ್ ಅನ್ನೋದು ಇರಲ್ಲ, ಆಮೇಲೆ ಕಾನ್ಸಂಟ್ರೇಷನ್ ಜಾಸ್ತಿ ಆಗುತ್ತೆ. ಸೊ ಮೆಂಟಲ್ ಸ್ಟ್ರೆಸ್ ರಿಲೇಟೆಡ್ ಏನೇ ಇತ್ತು ಅಂತ ಅಂದ್ರು bramari is like must do ಇದು ಕ್ರಿಯೆ. ಆ ಇದನ್ನ ಮಾಡಬಾರ್ದು ಅಂತ ನೀವ್ ಯಾವ ಕ್ಯಾಟಗರಿ ಕೇಳ್ತೀರಾ ಅಂತಂದ್ರೆ, ಕಿವಿಯಲ್ಲಿ ಏನಾದ್ರೂ ಸಮಸ್ಯೆ ಅಥವಾ ಮೂಗಿನಲ್ಲಿ ಸಮಸ್ಯೆ ಏನಾದ್ರೂ ಇದ್ದವ್ರು ಬಿಟ್ಟು ಇನ್ ಯಾರಿಗೂ ಇದ್ರದ್ದು ರೆಸ್ಟ್ರಿಕ್ಷನ್ ಇಲ್ಲ. ನೀವು ಇದನ್ನ ಹಂತ ಹಂತವಾಗಿ, ಒಂದೇ ದಿನ ತುಂಬಾ ಅಂತ ಅಲ್ಲ. ಇದ್ರದ್ದು ಇನ್ನೊಂದೇನು ಅಂತ ಅಂದ್ರೆ, ನೀವ್ ಎಷ್ಟು ಶುರು ಮಾಡ್ತೀರಲ್ಲ, ಸ್ಟಾರ್ಟಿಂಗ್ ಅಲ್ಲಿ ಒಂದು ಮೂವತ್ತು ಸೆಕೆಂಡ್ ತನಕ ಹ್ಮ್ ಅಂತ ನೀವ್ ಹೇಳ್ಬೋದು. ಬಟ್ ಅದಾದ್ಮೇಲೆ ಬರ್ತಾ ಬರ್ತಾ ಅದು ಮೂವತ್ತು ಸೆಕೆಂಡ್ ನಲ್ವತ್ತೈದು ಸೆಕೆಂಡ್ ಆಗ್ಬೋದು, ಒಂದ್ ನಿಮಿಷ ಆಗ್ಬೋದು. ನೀವು ಇದನ್ನ ಸ್ಟ್ರೆಚ್ ಮಾಡ್ಕೊಂಡು ಹೋಗ್ಬೋದು. ಸೊ ಇದ್ರಲ್ಲಿ ಬ್ರೀದಿಂಗ್ ಮೇಲೂ ಎಫೆಕ್ಟ್ ಇರುತ್ತೆ, ಅದಾದ್ ಎಫೆಕ್ಟಿವ್ ಆಗಿರುತ್ತೆ. ಅದಾದ್ಮೇಲೆ ಬ್ರೈನ್ ಮೇಲೆ ಎಸ್ಪೆಷಲಿ ತುಂಬಾ it's an it does a great impact on the brain. ಇದು ಬ್ರಾಹ್ಮರಿಯ ಕೆಲವು ಉಪಯೋಗಗಳು ಅಂತ ನಾನು ಹೇಳಿ ನನ್ನ ಮಾತುಗಳನ್ನ ಇಲ್ಲಿಗೆ ಮುಗಿಸೋದಕ್ಕೆ ಇಷ್ಟಪಡ್ತೀನಿ.
ಇದುವರೆಗೂ ಸುಪ್ರೀತಾ ಅವರು kapalabathi ಮತ್ತೆ bramari ಅಂದ್ರೆ ಏನು, ಅದರ ಉಪಯೋಗಗಳೇನು, ಮತ್ತೆ ಇದು ಯಾರಿಗೆ ಯಾರು ಮಾಡಬಾರ್ದು, ಯಾರು ಮಾಡಬಹುದು, ಮತ್ತೆ ಒಂದು ಬ್ರೈನ್ ನಮ್ಮ ಮೆದುಳು ಚುರುಕಾಗೋದಕ್ಕೆ bramari ಹೇಗೆ ಸಹಾಯವಾಗುತ್ತೆ, ಈ ಎಲ್ಲಾ ವಿಷಯಗಳನ್ನ ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ನಮ್ಮ ವೀಕ್ಷಕರು ಇದರ ಪ್ರಯೋಜನವನ್ನ ಪಡ್ಕೊಳ್ಳಿ ಅಂತ ನಾನು ಆಶಿಸ್ತೀನಿ. ನಮ್ಮ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ಇದನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ Amogham ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದ.